Bigboss Kannada season 12 ಮುಕ್ತಾಯಗೊಂಡು 2 ವಾರ ಇನ್ನೂ ಕಳೆದಿಲ್ಲ. ಆದರೆ ಗಿಲ್ಲಿ ಅವರ ಹವಾ ಮಾತ್ರ ಎಲ್ಲೂ ಕೂಡ ನಿಂತಿಲ್ಲ. ಎಲ್ಲೇ ನೋಡಿದ್ರೂ ಸಹ ಗಿಲ್ಲಿ ಅವರದೇ ಮಾತು. ಸಾಕಷ್ಟು ಮಾಧ್ಯಮದಲ್ಲಿಯೂ ಕೂಡ ಅಭಿಪ್ರಾಯಗಳನ್ನು ಹಂಚಿಕೊಳ್ತಾ ಅಭಿಮಾನಿಗಳೊಂದಿಗೆ ಕಾಲವನ್ನ ಕಳೀತಿರುವ ಗಿಲ್ಲಿ ಇದೀಗ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಅಷ್ಟೇ ಅಲ್ಲ, ಸಾಕಷ್ಟು ಆಫರ್ಗಳನ್ನು ಕೂಡ ಪಡೆದ ಮೂವಿ ಹಾಗೂ ರಿಯಾಲಿಟಿ ಶೋಗಳಲ್ಲೂ ಕೂಡ ನಟಿಸುವಂತಹ ಅವಕಾಶಗಳನ್ನು ಕೂಡ ಗಿಟ್ಟಿಸಿಕೊಂಡಿದ್ದಾರೆ. ಇದೀಗ ಹಿಂದಿ Bigboss ನಲ್ಲಿ ಗಿಲ್ಲಿಯವರ ಮಾತು ಕೇಳಿ ಬಂದಿದ್ದು, ಸಲ್ಮಾನ್ ಖಾನ್ ಬಾಯಲ್ಲಿ ಗಿಲ್ಲಿಯವರ ಹೆಸರು ಕೇಳಿ ಅವರ ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ದಾರೆ. ಹೌದು, ಖ್ಯಾತ ಹಿಂದಿ ರಿಯಾಲಿಟಿ ಶೋನ ಹೋಸ್ಟ್ ಆಗಿರುವಂತಹ ಸಲ್ಮಾನ್ ಖಾನ್ ಬಾಯಲ್ಲಿ ಇದೀಗ ಗಿಲ್ಲಿ ನಟ ಅವರ ಹೆಸರು ಕೇಳಿ ಬಂದಿದ್ದು, ಇದು ಇಡೀ ಕರ್ನಾಟಕವೇ ಖುಷಿ ಪಡುವಂತಹ ವಿಷಯ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಗಿಲ್ಲಿಯವರ ಅಭಿಮಾನಿಗಳು ಗಿಲ್ಲಿಯನ್ನ ಸಿಕ್ಕಾಪಟ್ಟೆ ಕೊಂಡಾಡ್ತಿದ್ದಾರೆ. ಹೌದು, ಕನ್ನಡ, ತಮಿಳು, ತೆಲುಗು, ಹಿಂದಿ, ಮಲಯಾಳಂ ಎಲ್ಲ ಭಾಷೆಯಲ್ಲೂ ಕೂಡ ಈ ಒಂದು ಬಿಗ್ ಬಾಸ್ ಶೋ ಪ್ರತಿ ವರ್ಷವೂ ಕೂಡ ನಡೆಯುತ್ತೆ. ಅದರಲ್ಲಿ ಅತಿ ಹೆಚ್ಚು ಸದ್ದು ಮಾಡೋದು ಅಂದರೆ ಹಿಂದಿ ಬಿಗ್ ಬಾಸ್. ಇಂತಹ ಒಂದು ದೊಡ್ಡ ರಿಯಾಲಿಟಿ ಶೋ ಅಲ್ಲಿ ನಮ್ಮ ಗಿಲ್ಲಿ ನಟ ಅವರ ಹೆಸರು ಕೇಳಿ ಬಂದಿದ್ದು ವೀಕ್ಷಕರಿಗೂ ಹಾಗೂ ಗಿಲ್ಲಿಯವರ ಅಭಿಮಾನಿಗಳಿಗಂತೂ ಸಿಕ್ಕಾಪಟ್ಟೆ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಸಲ್ಮಾನ್ ಖಾನ್ ಅವರು ವೀಕೆಂಡ್ ಎಪಿಸೋಡ್ನಲ್ಲಿ ಗಿಲ್ಲಿ ಅವರ ಹೆಸರನ್ನ ತೆಗೆದುಕೊಂಡಿದ್ದಾರೆ. ಹೌದು, ಕನ್ನಡ ರಿಯಾಲಿಟಿ ಶೋನಲ್ಲಿ ವಿನ್ನರ್ ಆಗಿರುವಂತಹ ಗಿಲ್ಲಿಯವರು ಬರೋಬ್ಬರಿ 55 ಕೋಟಿ ಓಟ್ಗಳನ್ನು ಗಳಿಸಿ ಇಡೀ ಬಿಗ್ ಬಾಸ್ ಇತಿಹಾಸದಲ್ಲೇ ದಾಖಲೆಯನ್ನ ಮಾಡಿದ್ದಾರೆ ಎಂದು ಸ್ವತಃ ಸಲ್ಮಾನ್ ಖಾನ್ ಅವರು ತಮ್ಮ ಕಂಟೆಸ್ಟೆಂಟ್ಸ್ಗಳಿಗೆ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಕೋಟಿ ಜನ ಅಭಿಮಾನಿಗಳನ್ನ ಕೇವಲ 3 ತಿಂಗಳಲ್ಲೇ ಸಂಪಾದನೆಯನ್ನ ಮಾಡಿ ಸಿಕ್ಕಾಪಟ್ಟೆ ಹೆಸರುವಾಸಿ ಮಾಡಿದ್ದಾರೆ ಎಂದು ತನ್ನ ವೀಕೆಂಡ್ ಎಪಿಸೋಡ್ನಲ್ಲಿ ಹೇಳಿದ್ದು ಇದೀಗ ಎಲ್ಲೆಡೆ ವೈರಲ್ ಆಗಿದೆ. ಹೌದು, ಕನ್ನಡ ಅಲ್ಲ, ಇಡೀ ಬಿಗ್ ಬಾಸ್ ಇತಿಹಾಸದಲ್ಲೇ ದಾಖಲೆ ಬರೆದಿದ್ದಂತಹ ಗಿಲ್ಲಿ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಎಲ್ಲ ಕಡೆಯೂ ಕೂಡ ಸಿಕ್ಕಾಪಟ್ಟೆ ಹವಾ ಮಾಡ್ತಿದ್ದಾರೆ. ಇವರನ್ನ ಪ್ರೀತಿಸುವಂತ ಅಭಿಮಾನಿಗಳಿಗೆ ಸಲ್ಮಾನ್ ಖಾನ್ ಅವರಿಂದ ಈ ಒಂದು ಮಾತು ಕೇಳಿ ಸಿಕ್ಕಾಪಟ್ಟೆ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, ಗಿಲ್ಲಿಯವರ ಬೆಳವಣಿಗೆ ನೋಡಿ ಇವರನ್ನ ಬೆಂಬಲಿಸುವಂತಹ ಜನರು ತುಂಬಾನೇ ಖುಷಿ ಪಟ್ಟು ಗಿಲ್ಲಿಯವರ ಈ ಒಂದು ಸಾಧನೆಯನ್ನ ನೋಡಿ ಎಲ್ಲರೂ ಕೂಡ ಈಗ ಮೆಚ್ಚುಗೆಯ ಮಾತನ್ನ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕದಲ್ಲಿ ಇರುವಂತಹ ಸೆಲೆಬ್ರಿಟಿಗಳು ಅಷ್ಟೇ ಅಲ್ಲ, ಇದೀಗ ಹಿಂದಿ ಸೆಲೆಬ್ರಿಟಿಗಳು ಕೂಡ ಗಿಲ್ಲಿ ಬಗ್ಗೆ ಮಾತನಾಡ್ತಾ ಇರೋದು ಇದು ಗಿಲ್ಲಿಗೆ ಸಿಕ್ಕಾಪಟ್ಟೆ ಖುಷಿ ನೀಡಿದೆಯಂತೆ. ಇನ್ನ ಗಿಲ್ಲಿ ಅವರು ಕೂಡ ಸಾಕಷ್ಟು ಸಿನಿಮಾ ಹಾಗೂ ರಿಯಾಲಿಟಿ ಶೋಗಳಲ್ಲಿ ಇನ್ಮುಂದೆ ಮಿಂಚಲಿದ್ದಾರೆ. ನೀವು ಕೂಡ ಇವರಿಗೆ ಆಲ್ the best ಹೇಳೋದಾದ್ರೆ ತಪ್ಪದೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ಇನ್ನಷ್ಟು ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಸ್ಪರ್ಧಿಗಳ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.